Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಾನು back boat neck cotton button design ಯಾವ ರೀತಿ ಬ್ಲೌಸನ್ನು ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ನೋಡಿ, ಕ್ಲಾತನ್ನು ಯಾವ ರೀತಿ ಹಾಕ್ಕೋಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಪನ್ನ ಯಾವ ರೀತಿ ಇರುತ್ತೆ ಆ ರೀತಿ ಸಿಂಗಲ್ ಫೋಲ್ಡು ಹಾಕ್ಕೊಂಡಿದ್ದೀನಿ ನೋಡಿ. ಸಿಂಗಲ್ ಫೋಲ್ಡ್ ಇದೆ ಮತ್ತು ಅಂಚ್ ಅಂಚು ಪೀಸ್ ಇದೆ ಅಲ್ವಾ, ಅದು ನಮ್ಮ ಕಡೆ ಸೈಡ್ ಬರೋ ರೀತಿಯಲ್ಲಿ ಹಾಕ್ಕೊಂಡಿದ್ದೀನಿ. ಅಂಚು ಪೀಸ್ ಕಡೆ ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ಕಟ್ ಮಾಡಬೇಕಾಗತ್ತೆ ನೋಡಿ. ಕೆಳಭಾಗದಲ್ಲಿ ಅರ್ಧ ಇಂಚು ಮಾರ್ಜಿನಿಗೆ ಗೆರೆ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ ಸೈಡಲ್ಲೂ ಅಷ್ಟೇ ನೋಡಿ, ಇಲ್ಲಿ ಅಂಚು ಪೀಸ್ ಇದೆ ಅಲ್ವಾ, ಅಂಚು ಪೀಸಿಗೆ ಅರ್ಧ ಇಂಚು ಮಾರ್ಜಿನ್ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ, ಇವಾಗ ಪ್ರತಿಯೊಂದನ್ನು ನಾನಲ್ಲಿ ರೈಟಿಂಗಲ್ಲಿ ತೋರಿಸಿರ್ತೀನಿ, ನೋಡ್ಕೊಳ್ಳಿ. ಓಕೆ, ಲೆಂತ್ ಬಂದುಬಿಟ್ಟು ಹದಿನಾಲ್ಕು ಇಂಚಿದೆ. ಓಕೆ ನೋಡಿ, ನಾನು ಹದಿನಾಲ್ಕು ಇಂಚಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಅರ್ಧ ಇಂಚು ಅಂದರೆ ಹದಿನಾಲ್ಕೂವರೆ ಆಗತ್ತೆ. ನಾನು ರೆಡಿ ಕಟಿಂಗ್ ಮಾತ್ರ ನಿಮಗಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಎಕ್ಸ್ಟ್ರಾ ಇಡೋಂಥದ್ದು ಏನಿದೆಯೋ ಅದನ್ನು ಪ್ರತಿಯೊಂದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬಕಲ್ ಡೌನ್ ಬಂದುಬಿಟ್ಟು ಆರು ಇಂಚ್ ತೊಗೊತಾ ಇದ್ದೀನಿ. ಇದು ಫುಲ್ ಬೋಟ್ ನೆಕ್. ಓಕೆ, ಯಾವ ರೀತಿ ಕಟ್ ಮಾಡಬೇಕು ಫುಲ್ ಬೋಟ್ ನೆಕ್ ಬಂದಾಗ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ನೆಕ್ ಬಂದುಬಿಟ್ಟು ನಾಲ್ಕೂವರೆ ಇಂಚು ಬ್ರ್ಯಾಡ್ ತೊಗೊತಾ ಇದ್ದೀನಿ. ಹಾಗೆ ನೋಡಿ, ಒಂದೊಂದಾಗಿ ಕ್ಲೀನಾಗಿ ನೋಡ್ಕೊತಾ ಹೋಗಿ. ಆದರೆ ಏನಪ್ಪ ಅಂದರೆ ಇದು ಫುಲ್ ವೈಟ್ ಬ್ಲೌಸ್ ಆಗಿರೋದ್ರಿಂದ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಮಾರ್ಕು. ಹಾಗಾಗಿ ನಾನು ಫುಲ್ ರೈಟಿಂಗಲ್ಲೇ ತೋರಿಸ್ಕೊಟ್ಟಿದ್ದೀನಿ. ಓಕೆ ನೋಡಿ, ನಾಲ್ಕೂವರೆ ಇಂಚು ತೊಗೊಂಡಿದ್ದೀನಿ. ಎರಡು ಇಂಚ್ ಮೂರು ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ಓಕೆ, ಶೋಲ್ಡರು ಅಗಲ ಬೇಕು ಅಂತ ಹೇಳಿದ್ದಾರೆ ಅವರು, ಆದ್ದರಿಂದ ಶೋಲ್ಡರು ನಾನು ಮೂರು ಇಂಚೆ ತೊಗೊಂಡಿದ್ದೀನಿ. ಓಕೆ ನೋಡಿ, ಈ ರೀತಿ ಶೇಪ್ ಮಾಡ್ಕೊತಾ ಇದ್ದೀನಿ. ನೆಕ್ಕು ಸೊಂಟ ಬಂದುಬಿಟ್ಟು ಮೂವತ್ತಾರಿದೆ. ನಾನು ಮೂವತ್ತಾರು ಇದ್ದರೆ ಮೂವತ್ತಾರಕ್ಕೆ ಪ್ಲಸ್ ಎರಡು ಇಂಚ್ ತೊಗೊತೀನಿ, ಮೂವತ್ತೆಂಟು ಇಂಚು. ಮೂವತ್ತೆಂಟು ಇಂಚು ಅಂದರೆ ಒಂಬತ್ತು ಒಂಬತ್ತು ಇಂಚಿದೆ ಅಲ್ವಾ, ಒಂಬತ್ತು ಇಂಚು ಬರುತ್ತೆ. ನಾನು ಪ್ಲಸ್ ಮತ್ತು ಒಂದೂವರೆ ಇಂಚು ತೊಗೊತಾ ಇದ್ದೀನಿ. ಒಂದು ಇಂಚು ಇದು ಬ್ಯಾಕ್ ಟರ್ಸಿಗೆ ಒಂದೂವರೆ ಇಂಚು ಒಳಗಡೆ ನಿಮಗೆ ಎಕ್ಸ್ಟ್ರಾ ಬಟ್ಟೆಗೋಸ್ಕರ ತೊಗೊತಾ ಇದ್ದೀನಿ. ಮೂವತ್ತಾರು ಇಂಚು ಸೊಂಟ ಇದೆ. ಓಕೆ, ಗೊತ್ತಾಗತ್ತಲ್ವಾ? ಚೆಸ್ಟ್ ಬಂದುಬಿಟ್ಟು ನಲ್ವತ್ತು ಇಂಚು ಬರುತ್ತೆ.
ನೋಡಿರಿ, ಹತ್ತು ಕಾಲು ಗೊತ್ತಾಯ್ತಲ್ವಾ? ಎಕ್ಸ್ಟ್ರಾ ಒಂದೂವರೆ ಇಂಚು. ಪ್ರತಿಯೊಂದನ್ನು ನಾನಿಲ್ಲಿ ರೈಟಿಂಗಲ್ಲಿ ತೋರಿಸಿರ್ತೇನೆ. ಆ ರೈಟಿಂಗಲ್ಲಿ ಏನು ಬರುತ್ತೆ ಅನ್ನೋದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಮತ್ತು ವಾಯ್ಸಲ್ಲೂ ಕೂಡ ನಿಮಗೆ ವಾಸ್ ವಾಯ್ಸ್ ಓವರ್ಸ್ ಕೂಡ ಇರುತ್ತೆ, ಪ್ರತಿಯೊಂದು ವಿಡಿಯೋದಲ್ಲೂ ಇರುತ್ತೆ. ಈ ವಿಡಿಯೋನ ಎರಡು ಭಾಗಗಳನ್ನಾಗಿ ಮಾಡಿರ್ತೇನೆ, ನಿಮಗೆ ಗೊತ್ತಾಗಲಿ, ಗೊಂದಲ ಆಗೋದು ಬೇಡ ಅಂತ ಹೇಳಿ ಎರಡು ಭಾಗಗಳನ್ನಾಗಿ ಮಾಡಿದ್ದೀನಿ. ಓಕೆ, ಮೂವತ್ತಾರು ಡಿವೈಡೆಡ್ ಬೈ ನಾಲ್ಕು ಭಾಗ ಮಾಡಿದಾಗ ಎಷ್ಟು ಬರುತ್ತೆ ಅನ್ನೋದನ್ನು ನೀವು ಅಳತೆನ ಕರೆಕ್ಟಾಗಿ ನೋಡ್ಕೊಳ್ಳಿ. ಪ್ರತಿಯೊಂದನ್ನು ನಾನಿಲ್ಲಿ ನಿಮಗೆ ಬ್ಯಾಕ್ ನೆಕ್ ಬಂದುಬಿಟ್ಟು cotton button back boat neck. Okay, deep ಬಂದುಬಿಟ್ಟು ಐದೂವರೆ ಇಂಚ್ ತೊಗೊಂಡಿದ್ದೀನಿ ಬ್ಯಾಕ್ ನೆಕ್ಕು. ನೋಡಿ, ಈ ರೀತಿ ಕ್ರಾಸಲ್ಲಿ ತೊಗೋಬೇಕಾಗತ್ತೆ. ನೀವು ಕ್ರಾಸಲ್ಲಿ ತೊಗೊಳೋದ್ರಿಂದ ಯಾವುದೇ ರೀತಿ ಬ್ಲೌಸು ಜಾಸ್ತಿ ಡೀಪ್ ಬರೋದಿಲ್ಲ, ಕರೆಕ್ಟಾಗಿ ಡೀಪ್ ಸಿಗತ್ತೆ ನಿಮಗೆ. ನೆಕ್ಕಲ್ಲಿ ಏನು ಡೀಪ್ ತೊಗೊಂಡಿರ್ತೀರಿ ಅದೇ ರೀತಿ ಡೀಪ್ ತೊಗೊಳ್ಳಿ. ನೋಡಿ, ಈ ರೀತಿ ಫುಲ್ಲು ರೌಂಡ್ ತೊಗೊತಾ ಇದ್ದೀನಿ ಬೋಟ್ ನೆಕ್ಕನ್ನು. ಹೀಗೆ ಸ್ವಲ್ಪ ಕ್ರಾಸ್ ತೊಗೋಬೇಕಾಗತ್ತೆ, ಒಂದು ಅರ್ಧ ಇಂಚು. ಅರ್ಧ ಇಂಚು ಕ್ರಾಸ್ ತೊಗೊಂಡಾಗ ನಿಮಗೆ ತುಂಬ ಕ್ಲಿಯರಾಗಿ ಬ್ಲೌಸು ಕೂರತ್ತೋಕೆ. ಫುಲ್ ಮಾರ್ಕಿಂಗ್ ಆಗಿದೆ ನೋಡಿ ಬ್ಲೌಸು. ಪ್ರತಿಯೊಂದು ಬ್ಯಾಕ್ ಭಾಗನ ನಾನು ಫುಲ್ ಮಾಡಿ ರೆಡಿ ಮಾಡಿಕೊಟ್ಟಿದ್ದೀನಿ ನೋಡಿ. ಬಕಲ್ ರೌಂಡ್ ಬಂದುಬಿಟ್ಟು ಒಂಬತ್ತು ಇಂಚಿದೆ. ಓಕೆ, ಗೊತ್ತಾಯ್ತಲ್ವಾ ಎಷ್ಟು ಕ್ಲಿಯರ್ ಆಗಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಇದು ಫುಲ್ ಬೋಟ್ ನೆಕ್ ಆಗಿರೋದ್ರಿಂದ ನಿಮಗೆ ತುಂಬ ಕ್ಲಿಯರಿಟಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಓಕೆ, ವಿಡಿಯೋನ ಕ್ಲಿಯರಾಗಿ ವಾಚ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ವಿಡಿಯೋನ ಹಾಗೆ ನೋಡ್ತಿದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ತುಂಬ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೆ ಜಾಯಿನ್ ಬಟನ್ ಇದೆ ನೋಡಿ, ಜಾಯಿನ್ ಬಟನ್ ತೊಗೊಳ್ಳಿ. ಓಕೆ, ನಿಮಗೂ ಹೆಲ್ಪ್ ಆಗತ್ತೆ. ನೋಡಿ, ಇದು ಅರ್ಧ ಇಂಚು ಫೋಲ್ಡಿಂಗ್ ಕೊಟ್ಟಿದ್ದೀನಲ್ಲ, ಇದು ಬಂದ್ಬಿಟ್ಟು ಬಟನಿಗೆ ಮತ್ತು ಉಕ್ಸಿಗೋಸ್ಕರ ನಾನು ಅರ್ಧ ಇಂಚು ತಗೊಂಡಿದ್ದೀನಿ. ಓಕೆ, ನೋಡಿ, ಬ್ಯಾಕು ಈ ರೀತಿ ಡಾಟ್ಸಿಗೆ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಬೋಟ್ ನೆಕ್ ಆಗಿರೋದ್ರಿಂದ ಬ್ಯಾಕ್ ಇದು ಸ್ವಲ್ಪ ಲೆಂತ್ ಬರಬೇಕಾಗತ್ತೆ ಡಾಟ್ಸು. ಓಕೆ, ನೋಡಿ, ಈ ರೀತಿ ನಾನು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಓಕೆ.